ಜೈ ಶ್ರೀಮನ್ನಾರಾಯಣ. ಹೊಟ್ಟೆಗೆ ಕೈಮದ್ದಾಗಿರುವಂತಹ ಸಂದೇಹವೇ ಅಥವಾ ನಿಮ್ಮ ತಲೆಗೆ ಯಾರಾದರೂ ಕೈಮದ್ದಾಗಿರುವಂತಹ ಸಂದೇಹವೇ? ಇದರ ಪರಿಣಾಮ ಏನು ಮತ್ತೆ ಅದಕ್ಕೆ ಪರಿಹಾರ ಏನು ಅಂತ ಈ ದಿನ ನಾವು ನಿಮ್ಗೆ ಹೇಳ್ತಾ ಇದ್ದೇವೆ. ಸಾಕಷ್ಟು ಜನಗಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ತಾ ಇರುತ್ತೆ. ಮನೆಗಳಲ್ಲಿ, ಸಂಸಾರಗಳಲ್ಲಿ, ಕುಟುಂಬಗಳಲ್ಲಿ ಏನಾಗುತ್ತೆ, ತಂದೆ ತಾಯಿಗಳಾಗ್ಬೋದು ಅಥವಾ ಮಕ್ಕಳಾಗ್ಬೋದು, ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾ ಇರೋದಿಲ್ಲ. ಸಾಕಷ್ಟು ಜಗಳಗಳು ಆ ಮನೆಗಳಲ್ಲಿ. ಮತ್ತೆ ಒಬ್ಬರನ್ನ ನೋಡಿದ್ರೆ ಒಬ್ಬರನ್ನ, ಒಬ್ಬರನ್ನ ಕಂಡ್ರೆ ಒಬ್ಬರನ್ನ ಆಗೋದಿಲ್ಲ. ಅಂದ್ರೆ ತಂದೆ ನೋಡಿದ್ರೆ ಮಗನಿಗಾಗಲ್ಲ, ಮಗನ್ ನೋಡಿದ್ರೆ ತಾಯಿಗಾಗೋದಿಲ್ಲ. ಈ ರೀತಿ ಅನೇಕ ವಿಚಾರಗಳು ನಡೀತಾ ಇರುತ್ತೆ. ಯಾಕಂದ್ರೆ ಅನೇಕ ಸಂದರ್ಭಗಳಲ್ಲಿ ನಮಗೆ ಗೊತ್ತಿರುವಂತವರೇ ನಮ್ಮ ಮೇಲೆ ದ್ವೇಷಕ್ಕೋಸ್ಕರ ಅಥವಾ ಈ ಮನುಷ್ಯನನ್ನ ಹಾಳು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಏನ್ ಮಾಡ್ತಾರೆ, ಹೊಟ್ಟೆಗೆ ಕೈಮದ್ದನ್ನು ಹಾಕ್ತಾರೆ. ಅದೇ ರೀತಿಯಾಗಿ ತಲೆಗೂ ಕೂಡ ಎಣ್ಣೆಯ ರೂಪದಲ್ಲಿ ಕೆಲವೊಂದು ಪೌಡರ್ಸ್ ಅನ್ನ ಮಿಕ್ಸ್ ಮಾಡಿ ಆ ಕೈಮದ್ದನ್ನು ತಲೆಗೆ ಸವರ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಸಾಕಷ್ಟು ಜನಗಳಿಗೆ ಕೈಕಾಲು ಊತ, ಭುಜಗಳ ಸೆಳೆತ, ತಲೆ ಭಾರ, ವಿಪರೀತವಾದಂತಹ ತಲೆನೋವು, ಬಾಯಾರಿಕೆ ಅತಿಯಾಗಿ ಆಗುವಂಥದ್ದು, ಮತ್ತೆ ಹಸಿವಾಗದಂತೆ ಇರುವಂಥದ್ದು. ಮುಖ್ಯವಾಗಿ ಹಸಿವಾಗೋದಿಲ್ಲ ಸುಮಾರು ಜನಕ್ಕೆ. ಮತ್ತೆ ಸಿಡುಕು ಅಂದ್ರೆ ಕೋಪ, ಅತಿಯಾದ ಕೋಪ, ಯಾರೇ ಮಾತಾಡಿದ್ರು ಕೂಡ ವಿಚಿತ್ರವಾಗಿ ಕೋಪದಲ್ಲಿ ಮಾತಾಡುವಂಥದ್ದು, ಜಗಳ ಮಾಡುವಂಥದ್ದು, ಮತ್ತೆ ದುರಭ್ಯಾಸಗಳಿಗೆ ಅವರು ದಾಸರಾಗ್ಬಿಡ್ತಾರೆ. ಅಂದ್ರೆ ಏನು ವ್ಯಸನ ವ್ಯಸನ ಇಲ್ದಿರೋಂಥವ್ರು ಕೂಡ ಕುಡಿಯುವಂಥದ್ದು ಅಥವಾ ದುರಭ್ಯಾಸಗಳು ಮಾಡುವಂಥದ್ದು. ಮತ್ತೆ ಅವರ ಒಂದು ದೇಹ ಪ್ರಕೃತಿ ಅಥವಾ ಮಾನಸಿಕ ಪ್ರಕೃತಿ ಹೇಗಾಗುತ್ತೆ ಅಂದ್ರೆ ಮಂಕಾಗ್ಬಿಡ್ತಾರೆ. ಅಂದ್ರೆ ಯಾವುದೇ ರೀತಿಯಂತ ಕೆಲಸ ಕಾರ್ಯ ಮಾಡೋದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಉತ್ಸಾಹ ಇರೋದಿಲ್ಲ, ಸೈಲೆಂಟ್ ಆಗಿ ಇರುವಂತಹ ಜಾಗದಲ್ಲೇ ಇರೋದು. ಅನೇಕ ಜನಗಳನ್ನ ನಾವು ನೋಡಿದ್ದೇವೆ, ಅವರು ಅವರ ಒಂದು ಕೋಣೆ ಅಥವಾ ರೂಮ್ ಬಿಟ್ಟು ಹೊರಗಡೆ ಬರೋದಿಲ್ಲ, ಆರು ತಿಂಗಳಾದ್ರೂ ಯಾವುದೇ ಕೆಲ್ಸಕ್ಕೆ ಹೋಗೋದಿಲ್ಲ, ಮಂಕಾಗ್ಬಿಟ್ಟಿರ್ತಾರೆ. ಮತ್ತೆ ಯಾವುದೇ ಪೂಜೆ ಪುನಸ್ಕಾರ ಮಾಡೋದಿಲ್ಲ, ಸ್ನಾನ ಮಾಡೋದಿಲ್ಲ, ಸರಿಯಾಗಿ ಊಟ ಮಾಡೋದಿಲ್ಲ, ಯಾರ ಜೊತೆನೂ ಬೆರೆಯೋದಿಲ್ಲ. ಈ ರೀತಿಯಂತ ಅನೇಕ ಸಮಸ್ಯೆಗಳು. ಅದೇ ರೀತಿಯಾಗಿ ಅನಾರೋಗ್ಯ ಬಾಧೆಯಲ್ಲಿ, ಹೊಟ್ಟೆಯಲ್ಲಿ ಅಜೀರ್ಣ, ಮತ್ತೆ ಸರಿಯಾಗಿ ಮೋಷನ್ಸ್ ಆಗೋದಿಲ್ಲ, ಅಂದ್ರೆ ಮಲಬದ್ಧತೆ ಆಗುವಂಥದ್ದು, ಮತ್ತೆ ಗ್ಯಾಸ್ಟ್ರಿಕ್, ಅಲ್ಸರು, ಮತ್ತೆ ಲಿವರ್ಗೆ ಸಂಬಂಧಪಟ್ಟಂತ ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಎಷ್ಟೋ ಜನಗಳಲ್ಲಿ ಹಾರ್ಟ್ ಅಟ್ಯಾಕ್ ಯಾರ್ಯಾರಿಗಾಗಿದೆಯೋ ಅವ್ರಿಗೆಲ್ಲ ಈ kai maddu ಸಮಸ್ಯೆ ಆಗಿರುತ್ತೆ. ಎಷ್ಟೋ ಜನಕ್ಕೆ ಬ್ರೈನ್ ಸ್ಟ್ರೋಕ್ ಆಗಿರುವಂತವ್ರಿಗೆ ಸುಮಾರು ಜನಕ್ಕೆ ಕೈಮದ್ದಾಗಿರುತ್ತೆ. ಹಾಗಾಗಿ ಆಮೇಲೆ ಅನೇಕ ವಿಚಾರಗಳಲ್ಲಿ ಅಭಿವೃದ್ಧಿ ಆಗಬಾರ್ದಂತ ಕೂಡ ಹೊಟ್ಟೆಯವರಿಗೆ ಏನ್ ಮಾಡ್ತಾರೆ, ಕೈಮದ್ದನ್ನ ಮತ್ತೆ ಹೊಟ್ಟೆಗೆ ಹಾಕುವಂತವ್ರು ಹೊಟ್ಟೆಗೆ ಹಾಕ್ತಾರೆ. ಅದೇ ರೀತಿಯಾಗಿ ತಲೆಗೂ ಹಾಕುವಂತ ಸಂದರ್ಭಗಳು ಸಾಕಷ್ಟಿದೆ. ಮತ್ತೆ ಈ kai maddu ಯಾರೋ ನೆಂಟರ ಮನೆಗೆ ಹೋಗಿರ್ತೀರಾ ಅಥವಾ ನಿಮ್ಮ ಸ್ನೇಹಿತರ ಜೊತೆ ಹೋಗಿರ್ತೀರಾ, ಅವರು ಕೂಡ ನೀವು ಊಟ ಮಾಡುವಂತಹ ಪದಾರ್ಥದಲ್ಲಿ ಕೈಮದ್ದನ್ನು ಹಾಕಿ ಬೆರೆಸಿ ನಿಮ್ಮ ಕೈ ಹೊಟ್ಟೆಗೆ ಸೇರಿಸುವಂತಹ ವಿಧಾನವಿದೆ. ಅದೇ ರೀತಿಯಾಗಿ ಅನೇಕ ಜನರಿಗೆ ಬರೀ ಯಾರೋ ಸ್ನೇಹಿತರೆ ಹಾಕ್ತಾರೆ, ನೆಂಟರೇ ಹಾಕ್ತಾರೆ ಅಂತ ಸಂದೇಹವಿರುತ್ತೆ. ಆದ್ರೆ ಬೇರೆ ರೀತಿಯಲ್ಲೂ ಕೂಡ ಇದೆ. ಹೇಗೆ ಅಂದ್ರೆ, ಈ ಗೋಡೆಗಳ ಮೇಲೆ ಓಡಾಡುವಂತಹ ಹಲ್ಲಿ ಅಂತ ಏನ್ ಕರಿತೀವಿ, ಆ ಹಲ್ಲಿಗಳ ಪಿಚ್ಚಿಕೆ ಅಂತೀವಿ. ಅಂದ್ರೆ ಅದು ಒಂದು ವಿಸರ್ಜನೆ ಮಾಡಿರುವಂತಹ ಒಂದು ಪದಾರ್ಥ. ಆ ಪದಾರ್ಥ ಯಾವುದೇ ರೀತಿಯಲ್ಲಿ ಹೊಟ್ಟೆಗೆ ಸೇರಿದ್ರು ಕೂಡ ಅದು ಕೈಮದ್ದಾಗ್ಬಿಡುತ್ತೆ. ಅದೇ ರೀತಿಯಾಗಿ ಇಲಿ ಪಿಚ್ಚಿಕೆ ಅಂತೀವಿ, ಜಿರಳೆ ಪಿಚ್ಚಿಕೆ ಅಂತೀವಿ. ಇದರಲ್ಲಿ ಯಾವುದೇ ಒಂದು ಪದಾರ್ಥ ನಮ್ಮ ದೇಹಕ್ಕೆ ಸೇರಿದಾಗ, ಅದು ಹೊಟ್ಟೆಗೆ ಸೇರಿದಾಗ ಆ ಒಂದು ಕೈಮದ್ದಿನ ರೀತಿಯಲ್ಲಿ ದೇಹದಲ್ಲಿ ವಿಷವಾಗಿ ಮಾರ್ಪಾಡಾಗ್ಬಿಡುತ್ತೆ. ಅದೇ ರೀತಿಯಾಗಿ ಅತಿಯಾಗಿ ಕುಡಿಯುವಂಥವರಿಗೆ, ಅತಿಯಾಗಿ ಈ ಒಂದು ಮಾದಕ ದ್ರವ್ಯಗಳನ್ನ, ಪದಾರ್ಥಗಳನ್ನ ಬಳಸುವಂತವ್ರು ಕೂಡ, ಯಾಕಂದ್ರೆ ತಗೊಳೋದೇ ಮಾದಕ ಪದಾರ್ಥ ಅಂದಾಗ ವಿಷ, ವಿಷವನ್ನ ಅತಿಯಾಗಿ ಸೇವನೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದು ನಮ್ಮ ದೇಹದಲ್ಲಿ ಶ್ವಾಸಕೋಶದಲ್ಲಿ ಒಂದು ಜಾಗದಲ್ಲಿ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಒಂದು ರೀತಿಯಾಗಿ ಮಂದವಾಗಿ ಅದು ಮಾರ್ಪಾಡಾಗ್ಬಿಡುತ್ತೆ ಈ ಶ್ವಾಸಕೋಶಗಳಲ್ಲಿ. ಆಗೇನಾಗುತ್ತೆ, ಲಂಗ್ಸ್ ಪ್ರಾಬ್ಲಮ್ ಬರುತ್ತೆ, ಶ್ವಾಸಕೋಶಗಳ ಸಮಸ್ಯೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅನೇಕ ಜನಗಳಿಗೆ ಒಂದು ರಕ್ತದ ವಾಮಿಟ್ ಅಂದ್ರೆ ಬ್ಲಡ್ ಬ್ಲಡ್ ವಾಮಿಟ್ಸ್ ಆಗೋ ಚಾನ್ಸಸ್ ಕೂಡ ತುಂಬಾ ಜನಕ್ಕೆ ಇರುತ್ತೆ. ಹಾಗಾಗಿ ಈ ಒಂದು kai maddu ಅನೇಕ ರೀತಿಯಲ್ಲಿ ನಮ್ಮ ದೇಹಕ್ಕೆ ಸೇರುತ್ತೆ. ಮತ್ತೆ ಈ ಒಂದು ಪೊಲ್ಯೂಷನ್ ಇಂದ, ಅಂದ್ರೆ ನಾವು ತಿನ್ನುವಂತ ಆಹಾರ, ಕಲಬೆರಕೆ ಆಹಾರದಿಂದ, ವಿಷಪೂರಿತವಾದಂತ ಆಹಾರಗಳಿಂದ ಕೂಡ ಈ ಮದ್ದು ದೇಹಕ್ಕೆ ಸೇರುತ್ತೆ. ಹಾಗಾಗಿ ದೇಹದಲ್ಲಿ ಏನಾಗುತ್ತೆ, ಚರ್ಮ ವ್ಯಾಧಿಗಳು, ಅಲರ್ಜಿಗಳು, ಮತ್ತೆ ಕೆಮ್ಮು, ದಮ್ಮು. ಅಂದ್ರೆ ಸುಮಾರು ಜನಕ್ಕೆ ದಮ್ ಹಿಡಿಯಕ್ಕಾಗೋದಿಲ್ಲ, ಸುಮಾರು ಜನಕ್ಕೆ ಕೆಮ್ಮಿರುತ್ತೆ, ಮತ್ತೆ ಮೈಯೆಲ್ಲ ಗಾಯಗಳಾಗಂಥದ್ದು, ಮಚ್ಚೆಗಳು ಬರುವಂಥದ್ದು, ಅಲರ್ಜಿ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಅತಿಯಾಗಿ ಅವರಿಗೆ ಸೋಂಬೇರಿತನ, ಇವೆಲ್ಲ ಬಂದು ಬಿಡುತ್ತೆ. ಮತ್ತೆ ಮನೆಗಳಲ್ಲಿ ಜಗಳ, ಇವೆಲ್ಲ ಸಹಜವಾಗಿ ಆಗುತ್ತೆ ಈ kai maddu ಅಥವಾ ತಲೆಗೆ ಮದ್ದು ಆದಾಗ. ಹಾಗಾಗಿ ಇದಕ್ಕೆ ನಮ್ಮಲ್ಲಿ ಒಂದು ರಾಮಬಾಣದಂತಹ ಬ್ರಹ್ಮಾಂಡವಾದಂತಹ ಒಂದು ಸುಲಭವಾದಂತಹ ಒಂದು ಪರಿಹಾರ ಇದೆ. ಸಾಕಷ್ಟು ಕಡೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಹೊಟ್ಟೆಗೆ ಕೈಮದ್ದಾಗಿದ್ರೆ ಕೆಲವು ಪದಾರ್ಥಗಳನ್ನು ಹೊಟ್ಟೆ ಕೊಟ್ಟು ಅವರು ವಾಮಿಟ್ ಮಾಡಿಸ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ತಲೆಗೆ ಮದ್ದಾಗಿದೆ ಅಂತ ನಿಂಬೆ ಹಣ್ಣಲ್ಲಿ ಕೆಲವು ಪದಾರ್ಥವನ್ನು ಹಾಕಿಸ್ತಾರೆ. ಇನ್ನು ಕೆಲವು ಕಡೆ ಮೋಷನ್ಸ್ ಅಂದ್ರೆ ಬೇದಿಯ ಮುಖಾಂತರ ಅದನ್ನ ತೆಗಿತಾರೆ. ಅನೇಕ ಜನಗಳು, ಪಂಡಿತರು ಅನೇಕ ವಿಧವಾಗಿ ಅದನ್ನ ಪ್ರಯೋಗ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಈ ಯಾವ ಎಷ್ಟೋ ಜನಗಳಿಗೆ ವಾಮಿಟ್ ಮಾಡುವಾಗ ಸಾಕಷ್ಟು ಸಮಸ್ಯೆ ಆಗುತ್ತೆ, ದೇಹಕ್ಕೆ ತೊಂದರೆ ಆಗುತ್ತೆ, ಮೋಷನ್ಸ್ ಆಗೋ ಕೂಡ ಸಾಕಷ್ಟು ಸಮಸ್ಯೆ ಆಗುತ್ತೆ. ಆದ್ರೆ ನಮ್ಮಲ್ಲಿ ಸುಲಭವಾಗಿ, ಸೂಕ್ಷ್ಮವಾಗಿ, ತುಂಬಾ ಅತ್ಯುತ್ತಮವಾಗಿ ನಿಮ್ಮ ದೇಹದಲ್ಲಿರುವಂತಹ ಯಾವುದೇ ವಿಷ, ಅದು ಯಾವುದೇ ರೀತಿಯಂತಹ ವಿಷವಾಗಿರ್ಲಿ, ನಿಮ್ಮ ಪೊಲ್ಯೂಷನ್ ಇಂದ ಆಗಿರ್ಬೋದು, ತಿನ್ನುವಂತ ಆಹಾರದಿಂದ ಆಗಿರ್ಬೋದು, ಅಥವಾ ದೇಹದಲ್ಲಿ ನೀವು ಯಾವುದೇ, ಈಗ ಇಂಗ್ಲಿಷ್ ಮೆಡಿಸಿನ್ಸ್ ಅಂತ ಕರಿತೇವೆ, ಯಾವುದೇ ಒಂದು ಅತಿಯಾಗಿ ನಾವು ಮಾತ್ರೆಗಳನ್ನು ತಿಂದಾಗ ಕೂಡ ದೇಶ ದೇಹ ವಿಷವಾಗ್ಬಿಟ್ಟಿರುತ್ತೆ. ಯಾವುದೇ ಒಂದು ಮಾದಕ ಪದಾರ್ಥಗಳನ್ನ ಸೇವನೆ ಮಾಡುವಾಗ ಕೂಡ ದೇಹ ವಿಷವಾಗ್ಬಿಟ್ಟಿರುತ್ತೆ. ಮಾದಕ ಪದಾರ್ಥವೇ ಬೇಕಾಗಿಲ್ಲ, ತಿನ್ನುವಂತಹ ತರಕಾರಿ ಹಣ್ಣುಗಳನ್ನ ನೀವು ಸರಿಯಾಗಿ ತೊಳೆಯದೆ ನೀವು ತಿಂದ್ರೂ ಕೂಡ ದೇಹದಲ್ಲಿ ವಿಷ ಕುತ್ಕೊಂಡ್ಬಿಡುತ್ತೆ. ಇನ್ನೂ ಸುಲಭವಾಗಿ ಹೇಳ್ತೀನಿ ಕೇಳಿ, ಕುಡಿಯುವಂತಹ ಫಿಲ್ಟರ್ ವಾಟರ್, ನೀವೇನ್ ಫಿಲ್ಟರ್ ವಾಟರ್ ಅಂತ ಇವತ್ತು ಕುಡಿತಾ ಇದ್ದೀರೋ ಆ ಫಿಲ್ಟರ್ ವಾಟರ್ ಕೂಡ ಕೆಲವೊಂದು ಮಣ್ಣಿನಂತಹ ಅಂಶ ಅಂದ್ರೆ ನೀವು ನೋಡ್ಬೋದು, ನಿಮ್ಮ ಮನೆಗಳಲ್ಲಿ ನೀರನ್ನ ಸ್ಟಾಕ್ ಮಾಡಿದಾಗ ಒಂದು ಮೂರ್ ನಾಲ್ಕು ದಿನ ಸ್ಟಾಕ್ ಮಾಡಿ ಬಿಟ್ಬಿಡಿ, ಒಂದು ಲೇಯರ್ ಕ್ರಿಯೇಟ್ ಆಗಿರುತ್ತೆ, ಒಂದು ಸಾಲ್ಟ್ ತರ ಲೇಯರ್ ಕ್ರಿಯೇಟ್ ಆಗಿರುತ್ತೆ. ಆ ಎಲ್ಲಾ ಒಂದು ಅಂಶ ಕೂಡ ದೇಹದಲ್ಲಿ ಹಾಗೆ ಇರುತ್ತೆ. ಬಾಟ್ಲಲ್ಲೇ ಇರುತ್ತೆ ಅಂದ್ರೆ ದೇಹದಲ್ಲಿ ಇರಲ್ವಾ, ಎಲ್ಲ ಹೋಗಿ ಅಲ್ಲಿ ಒಂದು ಜಾಗದಲ್ಲಿ ಅಂದ್ರೆ ಒಂದು ದೇಹದಲ್ಲಿ ಒಂದು ಜಾಗದಲ್ಲಿ ಸ್ಟಾಕ್ ಆಗ್ತಾ ಇರುತ್ತೆ, ಸ್ಟೋರ್ ಆಗ್ತಾ ಇರುತ್ತೆ. ಇದು ವಿಷವಾಗಿ ಪರಿವರ್ತನೆ ಆಗ್ಬಿಡುತ್ತೆ. ದೇಹದಲ್ಲಿ ನಾನಾ ವಿಧವಾದಂತ ಅನಾರೋಗ್ಯ ಬಾಧೆಗಳು, ಸೊಂಟ ನೋವು ಕೂಡ ಬರುತ್ತೆ, ಎಷ್ಟೋ ಜನಕ್ಕೆ ಕಿಡ್ನಿ ಸ್ಟೋನ್ಸ್ ಆಗುತ್ತೆ, ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಹಾಗಾಗಿ ಈ kai maddu ಆಗಿದೆ ಅಂತ ನಿಮಗೆ ಸಂದೇಹವಿದ್ದರೆ ಅಥವಾ ನಿಮ್ಮ ತಲೆಗೆ ಯಾರಾದ್ರೂ ಮದ್ದಾಕಿದ್ದಾರೆ ಅಂತ ಸಂದೇಹವಿದ್ದರೆ ನಮ್ಮಲ್ಲಿ ಸುಲಭವಾದಂತ ಒಂದು ಪರಿಹಾರ ಇದೆ. ಅದೇನಪ್ಪಾ ಅಂದ್ರೆ ನಾವು ಕೆಮಿಕಲ್ ಫ್ರೀ ಅಂದ್ರೆ ಯಾವುದೇ ರೀತಿಯಂತಹ ರಾಸಾಯನಿಕಗಳಿಂದ ಮಾಡಿಲ್ಲ, ಇದು ಅತ್ಯುತ್ತಮವಾದಂತಹ ಗಿಡಮೂಲಿಕೆಗಳಿಂದ, ಪದಾರ್ಥಗಳಿಂದ, ಅಂದ್ರೆ ಗಿಡಗಳ ಒಂದು ಬೇರುಗಳು ಮತ್ತೆ ಎಲ್ಲ ಸಮೂಲ ಗಿಡದ ಒಂದು ಬೇರು, ಎಲೆ ಮತ್ತೆ ಎಲ್ಲ ರೀತಿಯಂತಹ ಸಮೂಲಗಳಿಂದ ಇದನ್ನು ನಾವು ತಯಾರು ಮಾಡಿದ್ದೇವೆ. ಈ ಒಂದು ಪದಾರ್ಥವನ್ನ ಅರವತ್ತು ಗುಳಿಗೆಗಳಿರುತ್ತೆ, ಅಂದ್ರೆ ಸಿಕ್ಸ್ಟಿ ಟ್ಯಾಬ್ಲೆಟ್ಸ್, ಅರವತ್ತು ಮಾತ್ರೆ ಇರುತ್ತೆ. ಈ ಮಾತ್ರೆಯನ್ನು ಹೇಗೆ ಬಳಸಬೇಕು ಅಂದ್ರೆ, ಬೆಳಿಗ್ಗೆ ನೀವು ಟಿಫನ್ ಮಾಡುವಂತ ಮುಂಚೆ ಒಂದು ಮಾತ್ರೆಯನ್ನ ಸಹಜವಾಗಿ ಬಾಯಲ್ಲಿ ಹಾಕೊಂಡು ನೀರು ಹಾಕಿ ನುಂಗ್ಕೊಂಡೋದು. ರಾತ್ರಿ ಊಟ ಮಾಡುವಂತಹ ಮುಂಚೆ ಒಂದು ಮಾತ್ರೆಯನ್ನ ತಗೊಂಡಂಥದ್ದು. ಮತ್ತೆ ಇನ್ನೊಂದು ಮಾತ್ರೆಯನ್ನ ನೀವೇನ್ ಮಾಡ್ಬೇಕು, ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅರ್ಧ ನಿಂಬೆ ಹಣ್ಣನ್ನ ಕಟ್ ಮಾಡಿ ಆ ನಿಂಬೆ ಹಣ್ಣಲ್ಲಿ ಈ ಒಂದು ಪೌಡರ್ನ ಹಾಕಿ ತಲೆಗೆ ಚೆನ್ನಾಗಿ ಹಚ್ಕೊಂಡಂಥದ್ದು. ಈ ರೀತಿ ಕೇವಲ ಇಪ್ಪತ್ತು ದಿನ, ಅಂದ್ರೆ ಇದು ಅರವತ್ತು ಟ್ಯಾಬ್ಲೆಟ್ ಇರುತ್ತೆ, ದಿನಕ್ಕೆ ಮೂರು ಮಾತ್ರೆಗಳು, ಎರಡು ಹೊಟ್ಟೆಗೆ ಒಂದು ತಲೆಗೆ. ಎಂತಹ ಜಗಜ್ಜಟ್ಟಿಗಳೇ ಆಗಲಿ, ಯಾರೇ ನಿಮಗೆ ತಲೆಗೆ ಔಷಧಿಯನ್ನ ಹಾಕಿರಲಿ, ಹೊಟ್ಟೆಗೆ ಔಷಧಿಯನ್ನ ಹಾಕಿರಲಿ, ಅಥವಾ ಯಾವುದೇ ರೀತಿಯಾಗಿ ನಿಮ್ಮ ದೇಹ ವಿಷವಾಗಿರಲಿ, ಆ ಎಲ್ಲ ವಿಷ ದೇಹದಲ್ಲಿರುವಂತಹ ಸಂಪೂರ್ಣವಾದಂತಹ ವಿಷ ಹೊರಗಡೆಗೆ ಬಂದ್ಬಿಡುತ್ತೆ. ನೀವು ನಾರ್ಮಲ್ ಆಗಿ ಏನು ನೀವು ವಿಸ ವಿಸರ್ಜನೆ ಏನು ಮಾಡ್ತೀರಾ, ಮಲಮೂತ್ರ ವಿಸರ್ಜನೆ ಮಾಡ್ತೀರಾ, ಆ ರೂಪದಲ್ಲಿ ಸಹಜವಾಗಿಯೇ ಬಂದ್ಬಿಡುತ್ತೆ. ದೇಹದಲ್ಲಿ ಯಾವುದೇ ವಿಷವಿದ್ರೂ ಕೂಡ ಕಡಾಖಂಡಿತವಾಗಿ ಹೊರಗೆ ಬರುತ್ತೆ. ನಿಮ್ಮ ಆಯ್-, ಆಯುಸ್ಸು, ಆರೋಗ್ಯ ಎಲ್ಲ ರೀತಿಯಲ್ಲಿ ಕೂಡ ಅಭಿವೃದ್ಧಿ ಆಗುತ್ತೆ. ಹಿಂದಿನ ದಿನಗಳಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ, ನಮ್ಮ ಬಾಲ್ಯಾವಸ್ಥೆಯಲ್ಲಿ ವರ್ಷಕ್ಕೊಮ್ಮೆ ಏನ್ ಮಾಡ್ತಾ ಇದ್ರು, ಈ ಬೇದಿ ಮಾತ್ರೆಯನ್ನು ಹಾಕ್ತಾ ಇದ್ರು ಪ್ರತಿ ಮನುಷ್ಯನಿಗೆ. ವರ್ಷಕ್ಕೊಂದ್ಸರಿ ನಾವು ಆ ಬಾಲ ಸಂಜೀವಿ ಮಾತ್ರೆ ಅನ್ನೋದು ತುಂಬಾ ಫೇಮಸ್ ಆಗಿತ್ತು ಆ ಕಾಲದಲ್ಲಿ. ಆ ಬೇದಿ ಮಾತ್ರೆಯನ್ನು ಹಾಕೊಂಡು ನಾವು ಬೇದಿಗೆ ಹಾಕೊಂಡಾಗ ಏನಾಗುತ್ತೆ, ಪ್ರತಿ ವರ್ಷ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಅಥವಾ ವಿಷ ಪದಾರ್ಥಗಳು ಅಥವಾ ದೇಹ ವಿಷವಾಗಿರುತ್ತೆ, ರಕ್ತ ಶುದ್ಧಿ ಆಗಿರೋದಿಲ್ಲ. ಆ ರಕ್ತ ಶು ಆ ಬೇದಿಯ ಮುಖಾಂತರ ಎಲ್ಲ ಕಶ್ಮಲಗಳು ಹೊರಗಡೆ ಬಂದು ದೇಹ ಶುದ್ಧಿ ಆಗ್ತಾ ಇತ್ತು, ರಕ್ತ ಶುದ್ಧಿ ಆಗ್ತಾ ಇತ್ತು. ಅದೇ ರೀತಿಯಾಗಿ ಈ ಒಂದು ನಮ್ಮ ಒಂದು ಗುಳಿಗೆಗಳನ್ನ, ಮಾತ್ರೆಗಳನ್ನ ಬಳಸೋದ್ರಿಂದ ನಿಮ್ಮ ದೇಹ ಶುದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ, ದೇಹದಲ್ಲಿರುವಂತಹ ಸಂಪೂರ್ಣವಾದಂತಹ ವಿಷ ಹೊರಗಡೆ ಹೋಗಿ ನಿಮ್ಮ ಆರೋಗ್ಯ ಎಲ್ಲ ಅಭಿವೃದ್ಧಿ ಆಗುತ್ತೆ. ಯಾವುದೇ ರೀತಿಯಂತ ಬಿ ಪಿ ಇರಲಿ, ಶುಗರ್ ಇರಲಿ, ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಇರಲಿ, ಯಾವುದೇ ಒಂದು ಕಾಯಿಲೆ ಇದ್ರೂ ಕೂಡ ಪ್ರತಿಯೊಬ್ಬರು ಕೂಡ ಇದನ್ನ ಬಳಸ್ಬೋದು. ಹತ್ತು ವರ್ಷದ ಮೇಲ್ಪಟ್ಟಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇದನ್ನ ಬಳಸ್ಬೋದು. ತುಂಬಾ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಇದರ ಒಂದು ಹೆಸರು ಬಂದು ಅಮೃತ ಸಂಜೀವಿನಿ ಅಂತ. ಈ ಒಂದು ಪದಾರ್ಥವನ್ನು ಬಳಸೋದ್ರಿಂದ ನಿಮ್ಮ ದೇಹದಲ್ಲಿರುವಂತಹ ಸಮಸ್ತ kai maddu, hotte maddu, talemaddu ಎಲ್ಲ ಬಾಧೆಗಳು ನಿವಾರಣೆ ಆಗುತ್ತೆ. ಜೈ ಶ್ರೀಮನ್ನಾರಾಯಣ.